ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಬಿಜೆಪಿಯಿಂದ ನಾಳೆ ಪ್ರತಿಭಟನೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹುಮ್ನಾಬಾದ್ನಲ್ಲಿ ಬಿಜೆಪಿ ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ನೇತೃತ್ವದಲ್ಲಿ ನಾಳೆ ಪ್ರತಿಭಟನೆ. ರಾಜ್ಯ ಸರ್ಕಾರದ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಬಿಜೆಪಿ ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ಅವರ ನೇತೃತ್ವದಲ್ಲಿ ಪಕ್ಷದ ಕಾರ್ಯಕರ್ತರು ನಗರದಲ್ಲಿ ಪ್ರತಿಭಟನೆ ನಡೆಯಲಿದೆ ಎಂದು ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಶಾಸಕರು ತಮ್ಮ ನಿವಾಸದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ದಿನಾಂಕ ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪಟ್ಟಣದ ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನಿಂದ ಹೊಸ ತಹಶೀಲ್ದಾರರ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಜರುಗಲಿದೆ ಎಂದು ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ರು ಹೇಳಿದರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ನಿಗಮದ ಮಾಜಿ ನಿರ್ದೇಶಕರಾದ ಬಸವರಾಜ್ ಆರ್ಯ, ತಾಲೂಕು ಭಾಜಪ ಅಧ್ಯಕ್ಷರಾದ ಪ್ರಭಾಕರ್ ನಾಗರಾಳೆ, ಪ್ರಧಾನ ಕಾರ್ಯದರ್ಶಿ ರಾಜು ಭಂಡಾರಿ, ತಾಲೂಕಿನ ಭಾಜಪ ಗ್ರಾಮೀಣ ಅಧ್ಯಕ್ಷರಾದ ಶ್ರೀ ಅನಿಲ್ ಪಸರ್ಗಿ, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರಾದ ಶ್ರೀ ಗಜೇಂದ್ರ ಕನಕಟ್ಟ, ನಾಗಭೂಷಣ್ ಸಂಗಮಕರ, ಅನಿಲ್ ಜೋಶಿ, ಮಲ್ಲಿಕಾರ್ಜುನ ಪಾಟೀಲ್ ಚಿಟಗುಪ್ಪ, ಮಾಣಿಕರೆಡ್ಡಿ, ಮಾಜಿ ಸದಸ್ಯರು ಪುರಸಭೆ ಹುಮ್ನಾಬಾದ್ ಹಾಜರಿದ್ದರು.
ಒಂದೇ ಹೆಚ್ಚಿಗೆ ಮಾಡ್ಯಾರ ಅಂತಂದ್ರೆ ಅದ್ರ ಮ್ಯಾಗ ಇದಾಗಲ್ಲ. ಇವತ್ತೇನು ಟ್ರಾನ್ಸ್ಪೋರ್ಟೇಷನ್ ಟ್ರಾನ್ಸ್ಪೋರ್ಟೇಷನ್ ದುಬಾರಿ ಆಗಿದ ಮ್ಯಾಕೆ ಎಲ್ಲ ವಸ್ತುಗಳು ಕೂಡ ಹೆಚ್ಚಳ ಆಗ್ತದೆ. ಇವತ್ತು ಇವತ್ತು ಟ್ರಾನ್ಸ್ಪೋರ್ಟೇಷನ್ ಲಾರಿ ಮ್ಯಾಗೆ ಡೀಸೆಲ್ ಬೇಕಾಗ್ತದ. ಆ ಲಾರಿದವ್ರು ಏನು ಮಾಡ್ತಾರೆ, ಸರಕು ಸಾಗಣೆಗಳು, ಪದಾರ್ಥಗಳು ಎಲ್ಲರೂ ಕೂಡ ಹೆಚ್ಚಿಗೆ ಮಾಡ್ತಾರೆ. ಅದ್ರ ಹಾಗೆ ಇವತ್ತೇನು ರೈತರಿಗೆ ಏನು ಪಾಣಿ ವಿತರಣೆ ಮಾಡ್ತಿದ್ರು, ಬೌಂಡ್ ಕೊಡ್ತಾ ಇದ್ರು, ಅದ್ರ ಮೇಲೂ ಕೂಡ ಹೆಚ್ಚಳ ಮಾಡಿದ್ದಾರೆ. ಇವತ್ತ ಇವತ್ತೇನು ಕರೆಂಟು ಫ್ರೀ ಅಂತ ಹೇಳ್ತಾ ಕೊಡ್ತಾರ, ಕರೆಂಟ್ ಮೇಲೆ ಕೂಡ ಹೆಚ್ಚಳ ಮಾಡಿದಾರ. ಮತ್ತು ಏನು ಗೊತ್ತಾ, ನಾವು ಜನಸಾಮಾನ್ಯರು, ಬಡ ಜನರು ಯಾರೂ ಕೂಡ ರಿಜಿಸ್ಟ್ರೇಷನ್ ಏನು ಮಾಡಿಸ್ಕೋತಾ ಇದ್ರು, ಪ್ಲಾಟ್ ಇರ್ಬೋದು, ಹೊಲಗಳಿರ್ಬೋದು, ಅದ್ರ ಮೇಲೂ ಕೂಡ ಏಳು ಪರ್ಸೆಂಟು ಜಾಸ್ತಿ ಮಾಡಿದ್ದಾರೆ ಇವತ್ತು. ಇವತ್ತು ತಾವು ನೋಡ್ಬೋದು, ಲಿಕ್ಕರ್ ಮ್ಯಾಗೆ, ಸರಾಯಿ ಮೇಲೆ ಕೂಡ ಭಾಳಷ್ಟು ಇಲ್ಲಿ ಏನಾಗ್ತಾ ಇದೆ, ಹೆಣ್ಮಕ್ಳಿಗೆ ಕೊಡೋದು, ಗಂಡಸ್ರ ಬಲ್ ತೊಗೊಂಬೋದು, ಈ ಒಂದು ಪದ್ಧತಿ ನಡೀತಾ ಇದೆ ಇವತ್ತು. ಅದಕ್ಕಾಗಿ ಇವತ್ತ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಇಡೀ ರಾಜ್ಯದಲ್ಲಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೆವು. ನಾಳೆನೂ ಕೂಡ ಪ್ರತಿಭಟನೆ ಮೆರವಣಿಗೆ ನಮ್ಮ ಭಾರತೀಯ ಜನತಾ ಪಕ್ಷದ ಮಂಡಲ ವತಿಯಿಂದ ಹಮ್ಮಿಕೊಂಡು ಏನು ಇವತ್ತ ಜನಸಾಮಾನ್ಯರಿಗಾಗಿ ನ್ಯಾಯ ಕೊಡಿಸುವಂಥ ಕಾರ್ಯ ಮಾಡ್ಕೋಬೇಕು. ಹಾಗೂ ಏನು ಈ ಕಾಂಗ್ರೆಸ್ ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಹೆಚ್ಚಳ ಮಾಡಿದೆ, ಅದಕ್ಕೆ ಹಿಂದೆ ಪಡ್ಕೋಬೇಕಂತ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಪ್ರತಿಭಟನೆ ಮಾಡ್ತಾ ಇದ್ದೆವು. ಹಾಗೂ ತಾವೆಲ್ಲ ಕಡೆ ನೋಡ್ಬೋದು, ಏನು ಈ ಕಾಂಗ್ರೆಸ್ ಸರ್ಕಾರ ಬಂದಿದ ಮ್ಯಾಕೆ ಎಲ್ಲ ಇದ್ಮ್ಯಾಗ ತಾವು ನೋಡ್ಬೋದು. ಈಗ ಹುಮ್ನಾಬಾದಲ್ಲೂ ಕೂಡ ನೋಡ್ರಿ, ಗೊತ್ತಾ ಏನು ಗೊತ್ತಾ, ಟ್ರಾಫಿಕ್ ಇದ್ದಾರೆ ಪೊಲೀಸು, ಟ್ರಾಫಿಕ್ ಏನು ಠಾಣೆ ಇದೆ, ಆ ಟ್ರಾಫಿಕ್ ಠಾಣೆ ಇವತ್ತು ಎಲ್ಲಿ ಟ್ರಾಫಿಕ್ ಆಗ್ತಾ ಇದೆ ಅಲ್ಲಿ ಯಾವುದು ಕೂಡ ಗಮನ ಕೊಡಲ್ಲ. ಯಾರು ಹೆಲ್ಮೆಟ್ ಇಲ್ಲ, ಯಾರು ಇದಿಲ್ಲ, ಅದು ಮಾಡಲಿ, ಕಾನೂನುಬದ್ಧವಾಗಿ ಮಾಡಲಿ. ಆದರೆ ಇವತ್ತು ಅದನ್ನು ಕೂಡ ನೋಡಿ ಇವತ್ತು ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಇವತ್ತು ರೈತರು ಹೊಲಕ್ಕೆ ಹೋಗಬೇಕು ಅಂತಂದ್ರೆ, ಗಾಡಿ ತೊಗೊಂಡು ಹೋಗ್ಬೇಕಂತಂದ್ರೆ ಅನ್ಸ್ತಾ ಇದ್ದಾರೆ ಇವತ್ತು. ಆ ಒಂದು ಪರಿಸ್ಥಿತಿ ಈ ಕಾಂಗ್ರೆಸ್ ಸರ್ಕಾರ ಬಂದಿದ ಮ್ಯಾಗ ಆಗ್ತಾ ಇದೆ. ಅದಕ್ಕಾಗಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ಅಂತ ವಿಜೇಂದ್ರ ಅಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ಅವರ ಒಂದು ಇದರಿಂದ ನಮಗೆ ಆದೇಶ ಬಂದಿದ್ದ ಸಲಕಿಂದು ನಮ್ಮ ಹುಮ್ನಾಬಾದ್ನಲ್ಲಿ ಕೂಡ ಇವತ್ತು ಇದು ಒಂದು ಪತ್ರಿಕೆ ಇದು ಕರೆದಿದ್ದು, ಹಾಗೂ ನಾಳೆ ಇದು ಒಂದು ಬೃಹತ್ ಪ್ರತಿಭಟನೆ ಕೂಡ ಹಮ್ಮಿಕೊಂಡಿದ್ದು.